ನನ್ನ ನಲ್ಮೆಯ ಶುಭೋದಯ ಓದುಗರೆ ಮತ್ತು ಕೇಳುಗರೆ, ನಾನು SP Nayak. ಎಂದಿನಂತೆ ಇವತ್ತಿನ ಶುಭೋದಯ ವಿಶೇಷವಾಗಿ ಬರೆದಿದ್ದೇನೆ. ಅದೇನೆಂದರೆ, ಇವತ್ತು ಅಂದರೆ ದಿನಾಂಕ 7 ಮೇ 2024 ಮಂಗಳವಾರ. ಇಂದಿನ ಶುಭೋದಯ ಈ ರೀತಿ ಇದೆ. ಪ್ರಪಂಚದಲ್ಲಿ ತುಂಬ ಜನರು ಜೀವನದಲ್ಲಿ ಚಿಕ್ಕ ಚಿಕ್ಕ ಆಸೆಗಳಿಗೆ ಅಥವಾ ವಿಷಯಗಳಿಗೆ ನಿರಾಶರಾಗುತ್ತಾ ಮನುಷ್ಯನಾಗಿ ಹುಟ್ಟಿದ್ದೇ ವ್ಯರ್ಥ, ತಪ್ಪು ಅಥವಾ ಜೀವನದಲ್ಲಿ ಎಲ್ಲವೂ ಕಳೆದುಕೊಂಡವರ ಹಾಗೆ ಜೀವಿಸುತ್ತಿರುತ್ತಾರೆ ಅಸಹಾಯಕರಂತೆ. ಇದು ತಿಳುವಳಿಕೆ ಇಲ್ಲದವರ ಆಲೋಚನೆ ಎನ್ನುವುದು ನನ್ನ ಅಭಿಪ್ರಾಯ. ಹೇಗೆ ಅಂತೀರಾ? ಮನುಷ್ಯನ ಕಣ್ಣಿಗೆ ಕಾಣುವುದೆಲ್ಲವೂ ಕೈಗೆ ಎಟುಕುವುದಿಲ್ಲ ಎನ್ನುವುದು ಎಷ್ಟು ಸತ್ಯವೋ ಹಾಗೆಯೇ ಮನುಷ್ಯನಾಗಿ ಇಷ್ಟವಾದದ್ದೆಲ್ಲವೂ ಜೀವನದಲ್ಲಿ ಸಿಗುವುದಿಲ್ಲ ಎನ್ನುವುದು ಅಷ್ಟೇ ಸತ್ಯ. ಅದಕ್ಕಾಗಿ ನಾವು ನೈಜವಾಗಿ, ಪ್ರಾಕ್ಟಿಕಲಾಗಿ ಅಂದರೆ ಪ್ರಾಯೋಗಿಕವಾಗಿ ಜೀವನ ನಡೆಸುವುದು ಬಹಳ ಉತ್ತಮ ಮತ್ತು ಶ್ರೇಷ್ಠ ಎನ್ನುವುದು ನನ್ನ ಅಭಿಪ್ರಾಯ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟಲ್ಲಿ ಹಂಚಿಕೊಳ್ಳಿ. ಧನ್ಯವಾದಗಳು.